ಹಾರ್ಡ್ ವರ್ಕರು ನೀವು ನನಗೆ ನಮ್ಮೆಲ್ಲರಿಗೂ ವರ್ಷಕ್ಕೆ ಒಂದು ಪಿಚ್ಚರ್ ಅಂತೀರ ಅವ್ರು ನಾವು ಸ್ಲೋ ಮೋಷನ್ ಆದ್ರೆ ಅವ್ರ ಸೂಪರ್ ಸ್ಲೋ ಮೋಷನ್ನು ಸೊ ದುರ್ವಾಗೆ ನಾವು ಯಾವಾಗಲೂ ಕರೆದು ಕರೆದು ಹೇಳೋದು ಬೇಗ ಬೇಗ ಮಾಡ್ರಿ ನೀವು ಯಾಕ್ರಿ ಅಂತ ಹೇಳ್ಕೊಳ್ತೀವಿ ಸರ್ ಸರ್ ಅಂದಿರ್ತಾರೆ ಸಿ ಇಸ್ ಅ ವೆರಿ ಸ್ವೀಟ್ ಬಾಯ್ ವೆರಿ ಟ್ಯಾಲೆಂಟೆಡ್ ಅವರು ಫಸ್ಟ್ ಪಿಕ್ಚರ್ ಆದಾಗ ಕರೆದ್ಬಿಟ್ಟು ನಾನು ಹೇಳಿದ್ದೆ ಅವರಿಗೆ ಸ್ವಲ್ಪ ನಮಗೂ ಡ್ಯಾನ್ಸ್ ಮಾಡೋದು ಹೇಳ್ಕೊಡ್ರಿ ಸ್ವಾಮಿ ಅಂತ ಸೊ ಈಸ್ ಈಸ್ ವಂಡರ್ಫುಲ್ ಬಾಯ್ ಅಂಡ್ ಗೊತ್ತಿಲ್ಲ ನನಗೆ ಮಾರ್ಟಿನ್ ಯಾಕೆ ಡಿಲೇ ಆಯ್ತು ಏನಂತ ಗೊತ್ತಿಲ್ಲ ಬಟ್ ಆಮ್ ಶ್ಯೋರ್ ನಾನು ಆ ನೋಡ್ತಾ ನೋಡ್ತಾದ್ರೆ ತುಂಬ ತೂಕ ಇಳಿಸಿ ಮತ್ತೆ ಬಾಡಿ ಬಿಲ್ಡ್ ಮಾಡಿ ಈಸ್ ದಟ್ ವೇ ವೆರಿ ಹಾರ್ಡ್ ವರ್ಕಿಂಗ್ ಆ್ಯಂಡ್ ಆಮ್ ಶ್ಯೂರ್ ಮಾರ್ಟಿನ್ ವಿಲ್ ಡೂ ವಂಡರ್ಫುಲ್ ಟು ಕನ್ನಡ ಇಂಡಸ್ಟ್ರಿ ಧ್ರುವಂಗೆ ಪರ್ಸನಲ್ ಆಗಿ ಆ್ಯಂಡ್ ಕೆಪಾಸಿಟಿ ಇರೋ ಹುಡುಗ ಸೊ ಐ ಥಿಂಕ್ ಪ್ಯಾನ್ ವರ್ಲ್ಡನ್ನದು ಹಾಕಿ ನನಗೆ ಅದು ಗೊತ್ತಿಲ್ಲ ಆಲ್ ಇಂಡಿಯನ್ ಲೆವೆಲಲ್ಲಿ ಒಂದು ದೊಡ್ಡ ಸ್ಟಾರ್ ಆಗಿ ನಿಲ್ಲೋ ಅಂತ ಎಲ್ಲ ಅರ್ಹತೆ ಯೋಗ್ಯತೆ ಎಲ್ಲ ಇರುವಂತ ಒಬ್ಬ ಕಲಾವಿದ ಐ ಥಿಂಕ್ ಐ ವಿಶ್ ಗುಡ್ ಫಾರ್ ಮಾರ್ಟಿನ್ ಆ್ಯಂಡ್ ಆ್ಯಂಡ್ ಎಗೇನ್ ಎ ಪಿ ಅರ್ಜುನ್ ಇಸ್ ಅಡಿಯರ್ ಫ್ರೆಂಡ್ ಉದಯ್ ಮೆಹ್ತಾ ಅವರು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನಗೆ ಫಸ್ಟ್ ಹೈಯೆಸ್ಟ್ ಪೇಮೆಂಟ್ ಕೊಟ್ಟಿರೋ ನಿರ್ಮಾಪಕ ಅವರು ಸೊ ಐ ವಿಶ್ ಇಮ್ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಡೆಫಿನೆಟ್ಲಿ ಐ ಎಕ್ಸೈಟೆಡ್ ಫಾರ್ ದ ಫಿಲ್ಮ್ ಧ್ರುವೈ ಈಸ್ ಅ ವೆರಿ ವೆರಿ ಡಿಯರ್ ಬ್ರದರ್ ಆಫ್ ಮೈಂಡ್ ಆ್ಯಂಡ್ ಹಾರ್ಡ್ ವರ್ಕರು ನೀವು ನನಗೆ ನಮ್ಮೆಲ್ಲರಿಗೂ ವರ್ಷಕ್ಕೆ ಒಂದು ಪಿಚ್ಚರ್ ಅಂತೀರ ಅವ್ರು ನಾವು ಸ್ಲೋ ಮೋಷನ್ ಆದರೆ ಅವ್ರು ಸೂಪರ್ ಸ್ಲೋ ಮೋಷನ್ನು ಸೊ ಧುರುವಾಗೆ ನಾವು ಯಾವಾಗಲೂ ಕರೆದು ಕರೆದು ಹೇಳೋದು ಬೇಗ ಬೇಗ ಮಾಡ್ರಿ ನೀವು ಯಾಕ್ರಿ ಅಂತ ಹೇಳ್ಕೊಳ್ತೇವೆ ಸರ್ ಸರ್ ಅಂದಿರ್ತಾರೆ ಸಿ ಇಸ್ ಅ ವೆರಿ ಸ್ವೀಟ್ ಬಾಯ್ ವೆರಿ ಟ್ಯಾಲೆಂಟೆಡ್ ಅವರು ಫಸ್ಟ್ ಪಿಕ್ಚರ್ ಆದಾಗ ಕರೆದ್ಬಿಟ್ಟು ನಾನು ಹೇಳಿದ್ದೆ ಅವರಿಗೆ ಸ್ವಲ್ಪ ನಮಗೂ ಡ್ಯಾನ್ಸ್ ಮಾಡೋದು ಹೇಳ್ಕೊಡ್ರಿ ಸ್ವಾಮಿ ಅಂತ ಸೊ ಈಸ್ ಈಸ್ ಅ ವಂಡರ್ಫುಲ್ ಬಾಯ್ ಆ್ಯಂಡ್ ಗೊತ್ತಿಲ್ಲ ನನಗೆ ಮಾರ್ಟಿನ್ ಯಾಕೆ ಡಿಲೇ ಆಯ್ತು ಏನಂತ ಅಂತ ಗೊತ್ತಿಲ್ಲ ಬಟ್ ಆಮ್ ಶ್ಯೋರ್ ನಾನು ಆ ಟ್ರೈಲರೆಲ್ಲ ನೋಡ್ತಾ ಇದ್ರೆ ತುಂಬ ತೂಕ ಇಳಿಸಿ ಮತ್ತೆ ಬಾಡಿ ಬಿಲ್ಡ್ ಮಾಡಿ ಇಸ್ ದಟ್ ವೇ ವೆರಿ ಹಾರ್ಡ್ ವರ್ಕಿಂಗ್ ಐ ಆಮ್ ಶೂರ್ ಮಾರ್ಟಿನ್ ವಿಲ್ ಡೂ ವಂಡರ್ಫುಲ್ ಟು ಕನ್ನಡ ಇಂಡಸ್ಟ್ರಿ ಧ್ರುವಂಗೆ ಪರ್ಸನಲ್ ಆಗಿ ಆ್ಯಂಡ್ ಕೆಪಾಸಿಟಿ ಇರೋ ಹುಡುಗ ಸೊ ಐ ಥಿಂಕ್ ಟೈಮ್ ವೋಲ್ಡ್ ಅನ್ನೋದು ಬಿಟ್ಟಾಕಿ ನನಗೆ ಅದು ಗೊತ್ತಿಲ್ಲ ಆಲ್ ಇಂಡಿಯನ್ ಲೆವೆಲಲ್ಲಿ ಒಂದು ದೊಡ್ಡ ಸ್ಟಾರ್ ಆಗಿ ನಿಲ್ಲುವಂಥ ಎಲ್ಲ ಅರ್ಹತೆ ಯೋಗ್ಯತೆ ಎಲ್ಲ ಇರುವಂಥ ಒಬ್ಬ ಕಲಾವಿದ ಐ ಥಿಂಕ್ ಐ ವಿಶ್ ಗುಡ್ ಫಾರ್ ಮಾರ್ಟಿನ್ ಆ್ಯಂಡ್ ಆ್ಯಂಡ್ ಎಗೇನ್ ಎ ಪಿ ಅರ್ಜುನ್ ಜಡ್ ಯೋರ್ ಫ್ರೆಂಡ್ ಉದಯ ಮೆಹ್ತಾ ಅವರು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನಗೆ ಫಸ್ಟ್ ಹೈಯೆಸ್ಟ್ ಪೇಮೆಂಟ್ ಕೊಟ್ಟಿರೋ ನಿರ್ಮಾಪಕ ಅವರು I wish him all the very best and uh